ಎಲ್ಲರಿಗೆ ಒಂದೇ ಆಸೆ, ದುಡ್ಡು ಇದ್ರೆ ಇಲ್ಲದಿದ್ರೂ ಚಿಂತೆ ಇಲ್ಲ, ಕೊನೆಯ ಸಮಯವರೆಗೆ ನಮ್ಮ ಕೈ ಕಾಲು ಸರಿಯಾಗಿ ಇರಬೇಕಂತ. ನಿಜವಾಗಿ ಎಲ್ಲ ಇದ್ರೂ ಸಹ ಏನು ಪ್ರಯೋಜನ ಇಲ್ಲ, ನಮ್ಮ ದೇಹ ಬಲ ಸರಿ ಇಲ್ಲದಿದ್ದರೆ. ಮನಸ್ಸು ಸಹ ಯಾವಾಗಲೂ ಯೌವನದಲ್ಲೇ ಇರುವುದು. ಯಾಕೆಂದ್ರೆ ಅದು ಆತ್ಮದ ಒಂದು ಪಾರ್ಟಿ, ಅದು ಸೂಕ್ಷ್ಮ ಶರೀರದ ಒಂದು ಭಾಗ. ಆತ್ಮ ಅಜರ ಅಮರ. ಈ ದೇಹ ಪ್ರಕೃತಿಯ ಒಂದು ಅಭಿನ್ನವಾದ ಅಂಗ ಆದ್ರೂ ಸಹ ಪ್ರಕೃತಿಯ ಪ್ರಭಾವದಿಂದ ಇದರದ್ದು ನಾಶವಾಗಬಹುದು, ಕ್ಷಯವಾಗಬಹುದು. ಆರೋಗ್ಯ ಸರಿ ಇಡ್ಲಿಕ್ಕೆ ಮಾತ್ರ ಅಲ್ಲ, ವಯಸ್ಸು ಪ್ರಾಯ ಬರಬಾರ್ದು. ವೃದ್ಧಾವಸ್ಥೆಗಿಂತ ಕೆಟ್ಟ ಯಾವುದೂ ಇಲ್ಲ. ನೀವು ಕೇಳಿರ್ಬಹುದು ಡಾಕ್ಟರ್ಗಳನ್ನ ಹೇಳ್ತಾ, ಇದಕ್ಕೆ ಏನು ಔಷಧಿ ಇಲ್ಲ, ಪ್ರಾಯ ಆಗಿದೆ. ಇದನ್ನು ಸರಿ ಮಾಡಲಿಕ್ಕೆ ಆಯುರ್ವೇದದಲ್ಲಿ, ಆಯುರ್ವೇದದ ಅಷ್ಟಾಂಗದಲ್ಲಿ ಒಂದು ಅಂಗ ರಸಾಯನಾಗೆ ಇದೆ. ಆಚಾರ್ಯ ಹೇಳ್ತಾರೆ, ಅದ್ಭುತವಾದ ಔಷಧಿಗಳನ್ನು ಸೇವನೆ ಮಾಡಬೇಕು. ಆಯುರ್ವೇದದಲ್ಲಿ ಕೊಟ್ಟಿದ್ದಾರೆ ರಸಾಯನ ಔಷಧಿಗಳು. ಆದರೆ ರಸಾಯನ ತಕ್ಕೊಡೋದು ಮೊದಲು ಪಂಚಕರ್ಮದಿಂದ ದೇಹ ಶುದ್ಧಿ ಮಾಡಲೇಬೇಕಂತ ಹೇಳ್ತಾರೆ ಆಚಾರ್ಯ. ಹೇಳೋದು ಚರಕ ಸಂಹಿತೆ ಯೋಗರತ್ನಾಕರದಲ್ಲಿ, ನ ವಿಶುದ್ಧ ಶರೀರಸ್ಯ ಯುಕ್ತೋ ರಸಾಯನೋ ವಿಧಿ. ರಸಾಯನ ವಿಧಿ ಯುಕ್ತಿ ಮಾಡಲಿಕ್ಕೆ ಆಗುದಿಲ್ಲ ಎಲ್ಲಿವರೆಗೆ ದೇಹ ಶುದ್ಧ ಇರುವುದಿಲ್ಲ. ದೇಹವನ್ನು ಶುದ್ಧ ಮಾಡೋದಕ್ಕೋಸ್ಕರ ಪ್ರಪ್ರಥಮವಾಗಿ ಸ್ನೇಹಪಾನ ಮಾಡಿಸಿ, ಆಮೇಲೆ ವಮನ ವಾಂತಿ, ಆಮೇಲೆ ವಿರೇಚನ ಅಂದ್ರೆ ಭೇದಿದಿಂದ ಎಲ್ಲ ಕೆಟ್ಟ ಅಂಶಗಳನ್ನು ದೇಹದಿಂದ ಹೊರಗೆ ಬಿಸಾಡಿದ ಮೇಲೆ ನಾವು ಕ್ರಮೇಣ ದೇಹ ಶೋಧನ ಆದ ಮೇಲೆ ಅದ್ಭುತವಾದ ಅಮೃತ ಹಾಗೆ ಇರುವಂತಹದ್ದು ಈ ಪ್ರಗತಿಯದ ಹಾಲು, ತುಪ್ಪ ಮತ್ತೆ ಜೇನುತುಪ್ಪ, ಈ ಮೂರು ಆಧಾರವನ್ನು ಇಟ್ಟು ಆಮೇಲೆ ಬೇರೆ ಬೇರೆ ಅದ್ಭುತವಾದ ರಸಾಯನ ಔಷಧಿಗಳನ್ನು ಕೊಡೋದು ಶಾಸ್ತ್ರ ಹೇಳ್ತದೆ. ಆಚಾರ್ಯ ಹೇಳೋದು, ಆಭಾತಿ ವಾಸಸಿ ಕ್ಲಿಷ್ಟೇ ರಂಗಯೋಗೋ ಇವ ಅಹಿತಃ. ಹೇಗೆ ಕ್ಲಿಷ್ಟ ವಾಸ, ವಾಸ ಅಂತ ಹೇಳಿದ್ರೆ ಬಟ್ಟೆ, ಅದರಲ್ಲಿ ತುಂಬಾ ಧೂಳಿ ಇದೆ, ರೋಮ ರೋಮದಲ್ಲಿ ಎಲ್ಲ dirt if it is there inside, ಯಾರು if somebody colours it, dry ಆದ ಮೇಲೆ ಒಣಗಿದ ಮೇಲೆ ಅದೆಲ್ಲ ಕಲರ್ ಎಲ್ಲ ಹೊರಗೆ ಹೋಗ್ತದೆ, ರಂಗ ಬಣ್ಣ ಇರುವುದಿಲ್ಲ ಅಲ್ಲಿ. ಇದೇ ತರ ಈ ದೇಹದಲ್ಲಿ ಸಹ ಕೆಟ್ಟಂಶ ಇದ್ರೆ ಒಳ್ಳೆ ರಸಾಯನ ಔಷಧಿ ತಗೊಂಡ್ರೆ ಏನು ಪ್ರಯೋಜನ ಆಗುದಿಲ್ಲ. ಅದಕ್ಕೋಸ್ಕರ ಪ್ರಪ್ರಥಮವಾಗಿ ದೇಹವನ್ನು ಶೋಧನೆ ಮಾಡಿ ಪಂಚಕರ್ಮ ಚಿಕಿತ್ಸೆಯಿಂದ, ಆಮೇಲೆ ಕ್ಷೌದ್ರ ಘೃತ ಪಯಃ ಶೀತೋದಕಂ ಪಯ ಕ್ಷೌದ್ರ ಘೃತಂ ಏಕೈಕಮೈಕಶೋ ದ್ವಿಷಃ ತ್ರಿಶಃ ಸಮಸ್ತಮಥವಾ ಪ್ರಾಕ್ಪೀತಂ ಸ್ಥಾಪಯೇದ್ವಯಃ. ಶೋಧನೆ ಮಾಡಿದ, ಇಮ್ಯಾಜಿನ್ ಮಾಡಿ, ಎಲ್ಲ ಒಂದು ಕಪ್ಪು ಕಪ್ಪು ಒಂದು ಕೆಸರಿದ್ರೆ ಅದರಲ್ಲಿ ನೀವು ಬಂಗಾರ ಹಾಕಿದ್ರೆ ಏನ್ ಪ್ರಯೋಜನ ಆಗ್ತದ? ಇಲ್ಲ, ಬಂಗಾರ ಸಹ ವೇಸ್ಟ್ ಆಗ್ತದೆ. ಅದೇ ತರ ಫಸ್ಟ್ ದೇಹವನ್ನು ಶೋಧನೆ ಮಾಡಿ, ಮತ್ತೆ ನೋಡಿ ಮುತ್ತುದು ನಿರ್ಮಾಣ ಒಂದು ಒಳ್ಳೆ ಸೀಪೊಳಗೆ ಸಿಪ್ಪೆಯಲ್ಲಿ ಇದ್ದ ಆಗ್ತದೆ. ಅದೇ ತರ ಈ ಒಳ್ಳೆ ಔಷಧಿಗಳನ್ನು ಸೇವನೆ ಪಂಚಕರ್ಮ ಆದ ನಂತರ ಅದ್ಭುತವಾಗಿ ಆಗ್ತದೆ. ಇದು ಹೇಳುವುದು ನಮ್ಮ ಶಾಸ್ತ್ರ.